ಏನಂತಂದರೆ ಮೂಗಿಂದ ರಕ್ತ ಬರುತ್ತೆ ಕೆಲವರಿಗೆ, ಅದನ್ನ epistaxis ಅಂತ ಹೇಳ್ತೀವಿ ನಾವು ಮೆಡಿಕಲ್ ಲ್ಯಾಂಗ್ವೇಜಲ್ಲಿ. ನಾಸ ಒಂದಿಂದ ರಕ್ತಸ್ರಾವ ಆಗುವಂಥದ್ದು ಅಂತ ತುಂಬಾ ಕಾಮನ್ ಕಂಡೀಷನ್ ಇದು. ಅಂದರೆ ನೋಡೋಕ್ಕೆ ಭಯಾನಕ ಅನಿಸುತ್ತೆ, because ನಾವು ಮೂವಿಲೆಲ್ಲ ಇದನ್ನು ಲಾಸ್ಟ್ ಸ್ಟೇಜಲ್ಲಿ ಅಂದರೆ ಸಾಯೋ ಮೊದಲು ಹಾಗೆ ಅಂಥದ್ರಲ್ಲಿ ನೀವು ನೋಡಿರ್ತೀರ, ಸೊ ಭಯಾನಕ ಅಂತ ಅನಿಸಿರುತ್ತೆ. ಬಟ್ ಇಲ್ಲಿ ಏನಂತಂದರೆ ಮೂಗಿನ ಒಳಭಾಗದಲ್ಲಿ ತುಂಬ ರಿಚ್ ಬ್ಲಡ್ ಸರ್ಕ್ಯುಲೇಷನ್ ಇರುವಂಥ ಜಾಗ ಇರೋದ್ರಿಂದ ತುಂಬ ಈಸಿಲಿ ಅಲ್ಲಿ ಬ್ಲೀಡ್ ಆಗುತ್ತೆ. ಮತ್ತು not necessarily ಎಲ್ಲ ಸತಿ ಏನಾದರೂ ಪೆಟ್ಟಾಗಿಯೇ ಬ್ಲೀಡ್ ಆಗಬೇಕಂತಿಲ್ಲ. ಕೆಲವೊಮ್ಮೆ ಈಗ ಏನಾದರೂ ತಾಗಿ ಹೊಡೆದು ಪೆಟ್ಟು ಬಿದ್ದಾಗ ಬ್ಲೀಡ್ ಆಗೋದು ಬೇರೆ. ಒಂದೊಂದು ಸತಿ ಸ್ಕೂಲಲ್ಲೆಲ್ಲ ನೀವು ಮಕ್ಕಳಿಗೆ ನೋಡಿರ್ಬೋದು, ಸಡನ್ನಾಗಿ ಇದ್ದಕ್ಕಿದ್ದ ಹಾಗೆ, ಅಥವಾ ನೀವೆಲ್ಲೋ ಸುಮ್ಮನೆ ವಾಕ್ ಹೋಗಿರ್ತೀರ, ವಾಪಸ್ ಬರೋಷ್ಟೊತ್ತಿಗೆ ಮೂಗಲ್ಲಿ ರಕ್ತ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಸೊ ಈ ಥರ ಆಗುತ್ತೆ ಅಲ್ಲಿ. ಅಂದರೆ ರಿಚ್ ಕ್ಯಾಪಿಲರಿ ಒಂದು ಕನೆಕ್ಷನ್ ಇರೋದ್ರಿಂದ ಒಂಚೂರು ಅದು ರಪ್ಚರ್ ಆದ್ರೂ ಬ್ಲೀಡ್ ಆಗುತ್ತೆ. ಸೊ ಆ ಥರ ಬ್ಲೀಡ್ ಆದರೆ ಸಡನ್ನಾಗಿ ಈಗ ನಿಮ್ಮ ಮನೆಯಲ್ಲೋ ಅಥವಾ ನಿಮ್ಮ ಸುತ್ತಮುತ್ತಲಲ್ಲೋ ನೀವು ಅದನ್ನು ನೋಡಿದರೆ ಏನು ಮಾಡಬೇಕು? ಪ್ಯಾನಿಕ್ ಆಗೋ ಅಗತ್ಯ ಇಲ್ಲ. ಮೊದಲು ಅವರನ್ನು ತಲೆಯನ್ನು ಇದು ಹಾಕಿ ಮಲಗಿಸ್ಬೇಕು, ಆಯಿತಾ? ತಲೆಯನ್ನು ಸ್ವಲ್ಪ ಡೌನ್ ಮಾಡಿ ಮಲಗಿಸ್ಬೇಕು ಒಂದು ಸ್ವಲ್ಪ ಹೊತ್ತು. ಚೆನ್ನಾಗಿ ವೆಂಟಿಲೇಷನ್ ಸಿಗೋ ಥರ, ಗಾಳಿ ಸಿಗೋ ಥರ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲಗಿಸಿಟ್ರೆ ಮತ್ತು ಏನು ಬ್ಲೀಡ್ ಆಗಿದೆ ಅದಿಷ್ಟನ್ನು ಒರೆಸಿ ಕ್ಲೀನ್ ಮಾಡಿಬಿಟ್ರೆ ಸಾಕು. ಅಂದರೆ ಅದು ಒಂದು ಸತಿ ರಪ್ಚರ್ ಆಗಿ ಬ್ಲೀಡ್ ಆಗಿ ಆಮೇಲೆ ನಿಂತು ಬಿಡುತ್ತೆ ತನ್ನಿಂತಾನೆ. ಎಷ್ಟೊಂದು ಸತಿಯಲ್ಲಿ ಇದಕ್ಕೆ ನಿಮಗೆ ಮೆಡಿಕಲ್ ಅಸಿಸ್ಟೆನ್ಸ್ ಕೂಡ ಬೇಕಾಗಲ್ಲ, ತನ್ನಿಂತಾನೇ ಅದು ಹುಷಾರಾಗಿ ಬಿಡುತ್ತೆ. ಸೊ ಮೊದಲು ಅಲ್ಲಿ ನಿಲ್ಲಿಸಿಡಿ, ಮಲಗಿಸಿಡಿ, ತಲೆಯನ್ನು ಒಂದು ಸ್ವಲ್ಪ ಡೌನಲ್ಲಿಟ್ಟು ಮಲಗಿಸಿ, ಚೆನ್ನಾಗಿ ವೆಂಟಿಲೇಷನ್ ಗಾಳಿ ಆಗೋ ಥರ ದೂರ ನಿಂತ್ಕೊಂಡು ಗಾಳಿ ಎಲ್ಲ ಕೊಡಿ. ರಿಲ್ಯಾಕ್ಸ್ ಆಗಕ್ಕೆ ಬಿಟ್ಟರೆ ವಿದಿನ್ ಹಾಫ್ ಆನ್ ಅವರಲ್ಲಿ ಅಲ್ಲಿ ಏನೂ ಇರಲ್ಲ, ಮತ್ತೆ ಬ್ಲೀಡೆಲ್ಲ ಆಗಲ್ಲ. ಹಾಗೇನೂ ಏನಾದರೂ ಬ್ಲೀಡಿಂಗ್ ಮುಂದುವರೆದ್ರೆ ನೀವು ನಿಯರ್ ಬೈ ಫಿಸಿಷಿಯನ್ ಹತ್ರ ಒಮ್ಮೆ ತೋರಿಸ್ಕೊಳ್ಬೋದು. ಅಲ್ಲಿ ಹೋದರೆ ತಕ್ಷಣದಲ್ಲಿ ಏನು ಅವ್ರು ಮಾಡಬೇಕಂತ ಹೇಳ್ತಾರೆ, ಅದನ್ನ ಮಾಡಿದ್ರೆ ಆಯಿತು ಅಷ್ಟೇ. ಸೊ ಈ ಮೂಗಿನಿಂದ ಆಗೋ ರಕ್ತಸ್ರಾವಕ್ಕೆ ಹೆದರೋದೇ ಬೇಡ. ಆದರೆ ಈ ಥರ ಪದೇ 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 ಆಗ್ತಾ ಇದೆ ಅಂತಂದರೆ ಅದು ಕೆಲವೊಂದಿಷ್ಟು ಮುಂಬರುವಂತಹ ರೋಗದ ಸೂಚನೆ ಆಗಿರ್ಬೋದು. ಅಂದರೆ ನಿಮ್ಮ ದೇಹದಲ್ಲಿ ಆಗ್ತಾ ಇರುವಂಥ ಕೆಲವೊಂದಿಷ್ಟು ಇಂಬ್ಯಾಲೆನ್ಸ್ಗಳನ್ನು ಅಥವಾ ದೇಹದಲ್ಲಿರುವಂತಹ ಪಿತ್ತದೋಷದ ದೃಷ್ಟಿಯೋ ರಕ್ತದೋಷದ ದೃಷ್ಟಿಯೋ ಇದಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಮುನ್ಸೂಚನೆ ಆಗಿರುವಂಥ ಸಾಧ್ಯತೆ ಇರುತ್ತೆ. ಆವಾಗ ನೀವು ನಿಮ್ಮ ಹತ್ತಿರದ ಆಯುರ್ವೇದ ಡಾಕ್ಟರ್ ಹತ್ರ ಒಂದು ಕನ್ಸಲ್ಟ್ ಮಾಡಿದ್ರೆ ನಿಮ್ಮ ದೇಹದಲ್ಲಿ ಯಾಕೆ ಈ ಥರ ಪದೇ ಪದೇ ಆಗ್ತಾ ಇದೆ, ಯಾಕಂದರೆ ಇಲ್ಲಿ ರಕ್ತ ಹಾಗೂ ಪಿತ್ತ ಈ ಎರಡೂ ದೋಷದ ದೃಷ್ಟಿ ಆದಾಗ ಕೂಡ ಇಂತಹ ಲಕ್ಷಣಗಳು ಬರುವಂಥ ಸಾಧ್ಯ ಇರುತ್ತೆ. ಅಷ್ಟೇ ಅಲ್ಲದೆ ನಮ್ಮಲ್ಲಿ ಊರ್ಧ್ವಗ ರಕ್ತಪಿತ್ತ, ಅಧೋಗ ರಕ್ತಪಿತ್ತ ಅನ್ನುವಂಥ ರಕ್ತಪಿತ್ತ ಅಂತಲೇ ಒಂದು ಡಯಾಗ್ನೋಸಿಸ್ ಕೂಡ ಇದೆ. ಬಟ್ ಅದು ಮೂಗಲ್ಲಿ ರಕ್ತ ಬರೋದೆಲ್ಲದೂ ರಕ್ತಪಿತ್ತ ಅಂತ ಹೇಳೋಕ್ಕಾಗಲ್ಲ. ಆದರೆ ಒಂದಿಷ್ಟು ಅಂಶಗಳಲ್ಲಿ ಈ ಮೇಲ್ಭಾಗದಿಂದ ಬಾಯಿಂದಾಗಲಿ ಮೂಗಿಂದಾಗಲಿ ಈ ಥರ ರಕ್ತಸ್ರಾವ ಆಗುವಂಥ ಸಾಧ್ಯತೆ ಈ ರಕ್ತಜ ದುಷ್ಟಿ ಅಥವಾ ಪಿತ್ತಜ ದುಷ್ಟಿ ಎರಡೂ ಕಂಡೀಷನ್ನಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ನಿಮ್ಮ ಮನೇಲಿ ಮಕ್ಕಳಿಗಾಗಲಿ ಅಥವಾ ನಿಮ್ಗೆ ಯಾರಿಗಾದರೂ ಪದೇ ಪದೇ ಹೀಗಾಗ್ತಾ ಇದೆ ಅಂತಂದರೆ ಆಯುರ್ವೇದ ವೈದ್ಯರ ಸಹಾಯ ಪಡ್ಕೊಳ್ಳಿ. ಎಲ್ಲೋ ನೀವು ಮಾಡ್ತಾ ಇರುವಂಥ ಡೈಲಿ ರೂಟೀನಲ್ಲಿ ಏನೋ ತಪ್ಪುಗಳಿಂದ, ಚಿಕ್ಕ ಪುಟ್ಟ ತಪ್ಪುಗಳಿಂದ ಅಥವಾ ನೀವು ಮಾಡ್ತಾ ಇದ್ದಂಥ ಆಹಾರ ಪದ್ಧತಿಯಲ್ಲಿನ ಚಿಕ್ಕ ಪುಟ್ಟ ಮಿಸ್ಟೇಕ್ಗಳಿಂದ ಇಂಥದ್ದಾಗುವ ಸಾಧ್ಯತೆಯೂ ಇರುತ್ತೆ. ಲಾಸ್ಟ್ ಟೈಮ್ ನಾನು ಒಬ್ಬರು ಯೋಗ ಶಿಕ್ಷಕರು ಬಂದಾಗ ಅವರ ಸ್ಟೂಡೆಂಟಿನ ಒಂದು ಅನುಭವವನ್ನು ಹಂಚ್ಕೊಂಡಿದ್ರು.
ಅವರು ಯೋಗ ಕ್ಲಾಸನ್ನು ತಗೊಳ್ತಾ ಈ ಸೂರ್ಯನಾಡಿ, ಚಂದ್ರನಾಡಿ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಒಂದ್ಸತಿ ಅವ್ರು ಹೇಳಿದ್ರಂತೆ, ಸೂರ್ಯ ತತ್ವನ ಎನ್ಹ್ಯಾನ್ಸ್ ಮಾಡಿದ್ರೆ ಹೀಗೀಗಾಗತ್ತೆ, ಧೈರ್ಯ, ಸ್ಥೈರ್ಯ, ಆತ್ಮವಿಶ್ವಾಸ ಸಿಗತ್ತೆ, ಎಲ್ಲ ಮೆಟಬಾಲಿಕ್ ಫೈರ್ ಚೆನ್ನಾಗಾಗತ್ತೆ. ಇದನ್ನೆಲ್ಲ ಹೇಳಿದ ತಕ್ಷಣ ಒಬ್ಬರು ಸ್ಟೂಡೆಂಟಿಗೆ ತುಂಬ ಇನ್ಸ್ಪೈರ್ ಆಯಿತು ಅಂತ ಆಯಿತು. ಇಷ್ಟೊಂದು ಆಗತ್ತಾ, ಬರೀ ಸೂರ್ಯನಾಡಿ ಆ್ಯಕ್ಟಿವೇಟ್ ಮಾಡ್ಕೊಬಿಟ್ರೆ ಎಲ್ಲ ನನ್ನ ಅಗ್ನಿ ಸರಿ ಹೋಗ್ಬಿಡತ್ತೆ, ನನಗೆ ಇದೆಲ್ಲ ಚೆನ್ನಾಗಾಗ್ಬಿಡತ್ತೆ, ನನ್ನ ಮೈಂಡಲ್ಲಿರೋ ಕನ್ಫ್ಯೂಷನ್ ಎಲ್ಲ ಹೋಗಿ ನನಗೆ ಧೈರ್ಯ ಬರುತ್ತೆ, ಆತ್ಮವಿಶ್ವಾಸ ಬರುತ್ತೆ, ಸೂರ್ಯ ತತ್ವ ಹೆಚ್ಚಾಗತ್ತೆ ಅಂತ ಅಂದ್ಕೊಂಡು ಅವರು ಎಷ್ಟು ಇನ್ಸ್ಪೈರ್ ಆಗಿಬಿಟ್ರು ಅಂತಂದರೆ ಏನು ಮಾಡಿದ್ರಂತೆ, ರಾತ್ರಿ ಮಲಗುವಾಗ ಹೇಗೂ ಇದು ಒಂದು ಕಡೆಯಿಂದ ಮಾತ್ರ ಉಸಿರಾಡೋದಲ್ಲ, ಒಂದು ಹೊಳ್ಳೆ ಮುಚ್ಚಿಟ್ಟು ಇದು ಮಾಡೋದು. ಸೊ ಈ ಒಂದು ಎಡಗಡೆ ಹೊಳ್ಳೆಗೆ ಒಂದು ಕಾಟನ್ ಇಟ್ಟು ಮಲಗಿಬಿಟ್ಟಿದ್ದಾರೆ. ಇದು ನಿಜವಾಗಿ ಆದದ್ದು, ಅವರೇ ಶಿಕ್ಷಕರೇ ತನ್ನ ವಿದ್ಯಾರ್ಥಿಯ ಒಂದು ಅನುಭವವನ್ನು ಹಂಚ್ಕೊಂಡಿದ್ದು. ಇಲ್ಲೇ ಮೇಲೆ ಒಂದು ಗೆಸ್ಟ್ ಲೆಕ್ಚರ್ ಅರೇಂಜ್ ಮಾಡಿದ್ವಿ, ಆಗ ಅವ್ರು ಹೇಳಿದರು. ಅಂದರೆ ಇದು ಹೇಗೂ ಕೂತ್ಕೊಂಡು ಇಲ್ಲಿ ಅಂದರೆ ಚೇಂಜ್ ಮಾಡ್ತಾ ಇರೋದು ಕೆಲಸ ಇಲ್ಲ, ಒಂದು ಕಡೆ ಮುಚ್ಚಿಟ್ಕೊಂಡು ಉಸಿರು ತಗೊಳ್ಳೋದು ಬಿಡೋದು ಅಷ್ಟೇ ಅಲ್ವಾ. ಸೊ ಅಂದ್ಕೊಂಡಿದ್ದಾಳೆ, ಹೇಗೂ ಇದನ್ನು ಮಾಡಿದ್ರೆ ಇಷ್ಟು ಒಳ್ಳೇದಾಗತ್ತೆ ಅಂದಮೇಲೆ ನನಗೆ ಬೇಗ ಬರಲಿ, ನನಗೆ ಬೇಗ ಇದೆಲ್ಲ ನನ್ನಲ್ಲಿನ ಸೂರ್ಯತತ್ವ ಹೆಚ್ಚಾಗಲಿ ಅಂತ ಏನು ಮಾಡಿದ್ದಾರೆ, ಎಡಗಡೆ ಹೊಳ್ಳೆ ಒಳಗೆ ಒಂದು ಕಾಟನ್ ಇಟ್ಕೊಂಡು ಮಲಗಿಬಿಟ್ಟಿದ್ದಾರೆ. ಆವಾಗ ಆಟೋಮೆಟಿಕಲಿ ನಾವು ಬಲಗಡೆಯಿಂದ ಮಾತ್ರ ಉಸಿರಾಡ್ತೀವಲ್ಲ, ಸೂರ್ಯತತ್ವ ಸ್ಟಿಮ್ಯುಲೇಟ್ ಆಗತ್ತೆ ಅಂತ. ಆದರೆ ಅಷ್ಟಾಗಷ್ಟರಲ್ಲಿ ಏನಾಯಿತು ಅಂತಂದರೆ, ಬೆಳಿಗ್ಗೆ ಆಗೋಷ್ಟರಲ್ಲಿ ಅನ್ಕಂಟ್ರೋಲೇಬಲ್ ನೇಸಲ್ ಬ್ಲೀಡಿಂಗು, ಅಂದರೆ ಆ ಒಂದು ಸೂರ್ಯತತ್ವ ಅತ್ಯಂತ ಹೆಚ್ಚಾಗಿ ಡಿಸ್ಟರ್ಬ್ ಆಗಿಬಿಟ್ಟು ಅದೇನಾಯಿತು, ನೇಸಲ್ ಬ್ಲೀಡಿಂಗ್ ಕಂಟ್ರೋಲ್ ಆಗದಿರುವಷ್ಟು ನೇಸಲ್ ಬ್ಲೀಡಿಂಗ್ ಸ್ಟಾರ್ಟ್ ಆಯಿತು. ನಂತರ ಮತ್ತೆ ಡಾಕ್ಟ್ರ್ ಹತ್ರ ಹೋಗಿ ಅದರ ಕರೆಕ್ಷನನ್ನು ಮಾಡ್ಕೊಳ್ಬೇಕಾಯ್ತು. ಹೀಗೆ ಇಂಥದ್ದೆಲ್ಲ ಕೆಲವೊಂದು ಸತಿ ಅದಕ್ಕಾಗಿ ಹೇಳ್ತಾ ಇರ್ತೀವಿ, ನಮ್ಮ ತಲೆ ಉಪಯೋಗಿಸ್ಬೇಕು, ಬಟ್ ತುಂಬ ಉಪಯೋಗ್ಸೋಕ್ಕೆ ಹೋಗಬಾರ್ದು, ತುಂಬ ಓವರ್ ಥಿಂಕಿಂಗನ್ನು ನಾವು ಮಾಡಬಾರ್ದು. ಯಾಕಂತಂದರೆ ಇಂಥದ್ದೆಲ್ಲ ಚಿಕ್ಕ ಪುಟ್ಟದ್ದು ಮಿಸ್ಟೇಕ್ಗಳು, ಅದು ಮಿಸ್ಟೇಕ್ ಅಂತಲೂ ನಮ್ಗೆ ಗೊತ್ತಿಲ್ಲದೆ ನಾವೇನೇನೋ ಇಂಥದ್ದೆಲ್ಲ ಮಾಡ್ತಾ ಇರ್ತೀವಿ, ನಮ್ಮ ದೇಹ ಜೊತೆ ಎಕ್ಸ್ಪೆರಿಮೆಂಟ್ಸ್ ಇಂಥದ್ದು ಮಾಡ್ತಾ ಇರ್ತೀವಿ, ಅಂಥದ್ದು ಮಾಡೋಕ್ಕೆ ಹೋಗಬಾರ್ದು. ನೀವು ಆಯುರ್ವೇದ ವೈದ್ಯರನ್ನು ಒಮ್ಮೆ ಕನ್ಸಲ್ಟ್ ಮಾಡಿದ್ರೆ ಯಾವ್ದು ಮಿಸ್ಟೇಕ್ ಆಗಿರ್ಬೋದು, ಯಾವ ರೀತಿಯ ಚೇಂಜಸನ್ನು ನಿಮ್ಮ ಲೈಫ್ ಸ್ಟೈಲಲ್ಲಿ ಅಥವಾ ಫುಡ್ ಹ್ಯಾಬಿಟ್ಸಲ್ಲಿ ನೀವು ಮಾಡಿಕೊಂಡ್ರೆ ಇಂತಹ ರಿಕರೆನ್ಸನ್ನು ತಪ್ಪಿಸ್ಬೋದು. ಅಥವಾ ಇದು ಆಯುರ್ವೇದದಲ್ಲಿ ಒಂದು ಸುಂದರವಾದ ವಿಷಯ ಏನಂತಂದರೆ ಪೂರ್ವರೂಪ ಅಂತ ಇದೆ. ಪ್ರತಿ ರೋಗಕ್ಕೂ ಎಲ್ಲ ಫೈನಲ್ ಡಯಾಗ್ನೋಸಿಸ್ಸಿಗೂ ಕೂಡ ಆಯುರ್ವೇದದಲ್ಲಿ ಪೂರ್ವರೂಪ ಅಂತ ಒಂದು ಬರುತ್ತೆ. ಅಂದರೆ ಆ ರೋಗ ಕಂಪ್ಲೀಟಾಗಿ ಮ್ಯಾನಿಫೆಸ್ಟ್ ಆಗುವ ಮೊದಲು ಒಂದಿಷ್ಟು ಲಕ್ಷಣಗಳು ನಿಮ್ಮ ದೇಹ ಹೇಳುತ್ತೆ, ಅದನ್ನು ಪೂರ್ವರೂಪ ಅಂತ ಹೇಳ್ತಾರೆ. ಸೊ ಆಯುರ್ವೇದದಲ್ಲಿ ಪ್ರತಿ ರೋಗಕ್ಕೂ ಒಂದಿಷ್ಟು ಪೂರ್ವರೂಪವನ್ನು ಹೇಳಿದ್ದಾರೆ. ಇಂತಿಂಥ ಲಕ್ಷಣಗಳು, ಹಿಂಗಿಂಗ್ ಲಕ್ಷಣ ಬಂತು ಅಂತಂದರೆ ಇದು ಈ ರೋಗದ ಪೂರ್ವರೂಪ, ಸೊ ಮುಂದೆ ಇದು ಈ ರೋಗವಾಗಿ ನಿಮ್ಮಲ್ಲಿ ಕಾಣಿಸ್ಕೊಳ್ಬಹುದು ಅಂತ. ಹಾಗೆ ಈ ಯಾವ ರೋಗದ ಪೂರ್ವರೂಪ ನಿಮ್ಮಲ್ಲಿ ಇದು ಬರ್ತಾ ಇರೋದು ಅಂತ ಆಯುರ್ವೇದ ವೈದ್ಯರು ಆಗಲೇ ನಿಮ್ಗೆ ಹೇಳಿ ನಿಮಗೆ ಮುನ್ನೆಚ್ಚರಿಕೆಯನ್ನು ಕೊಟ್ಟು ನೀವು ಪ್ರಿಕಾಷನ್ಸ್ ತಗೊಳ್ಳೋದಕ್ಕೆ ಸಹಾಯ ಮಾಡ್ತಾರೆ. ಸೊ ಇಂತಹ ಕಂಡೀಷನಲ್ಲಿ ಭಯಪಡೋ ಅಗತ್ಯ ಇಲ್ಲ. ಮೂಗಿಂದ ರಕ್ತಸ್ರಾವ ಆಗೋದು ಖಂಡಿತ ಇದು ಲೈಫ್ ಥ್ರೆಟ್ನಿಂಗ್ ಅಂತೂ ಅಲ್ವೇ ಅಲ್ಲ, ಲೈಫ್ ಥ್ರೆಟ್ನಿಂಗ್ ಅಂತೂ ಖಂಡಿತ ಅಲ್ಲ. ಆದರೆ ಪ್ರಿಕಾಷನ್ಸ್ ತಗೋಬೇಕು, ಯಾಕೆ ಹೀಗಾಗ್ತಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅದಕ್ಕನುಗುಣವಾಗಿ ಜೀವನ ಶೈಲಿ, ಆಹಾರ ಪದ್ಧತಿ ಬದಲು ಮಾಡಿಕೊಂಡ್ರೆ ಸಾಕು.
It's also due to heredity, ma'am.
ಇಲ್ಲ, ಅಷ್ಟೊಂದು ಅಂದರೆ ಇದರಲ್ಲಿ ಆ ಇಂಪ್ಯಾಕ್ಟ್ ಕಡಿಮೆ.
Because my son had the same problem, and the ENT Doctor told me maybe it's due to heredity also.
ಅಂದರೆ ಹಾಗಲ್ಲ, ಅಂದರೆ ಅಲ್ಲಿ ಅನಾಟಮಿಕಲ್ ಸ್ಟ್ರಕ್ಚರಲ್ಲಿ ಮೇ ಬಿ ಆ ಇನ್ಹೆರಿಟೆನ್ಸ್ ಬಂದಿರ್ಬೋದು ಅಷ್ಟೇ, ಗೊತ್ತಾಯ್ತಾ? ಈಗ ಹೇಗೆ ನಮಗೆ ಮೂಗು, ಕಣ್ಣು ನಾವು ಹೇಳ್ತೀವಲ್ಲ, ಹೋ ಇದು ಅಜ್ಜನ ಥರನೇ ಇದ್ದಾನೆ, ಅಪ್ಪನ ಥರ ಇದ್ದಾನೆ, ಅಮ್ಮನ ಥರ ಇದ್ದಾನೆ. ಸೊ ಸರ್ಟನ್ ಅನಾಟಮಿಕಲ್ ಸ್ಟ್ರಕ್ಚರ್ಸ್ಗಳು ಕೂಡ ನಮ್ಮ ಜೆನೆಟಿಕಲ್ ಇದರಲ್ಲಿ ಬರೋದ್ರಿಂದ ಹಾಗೆ ಬಂದಿರುತ್ತೆ ಅಷ್ಟೇ ಬಿಟ್ಟರೆ, but it's need not necessarily ಎಲ್ಲ ಕಂಡೀಷನಲ್ಲಿ ಅದು. ಈಗ ಎಕ್ಸಾಂಪಲ್, ಈ ಮಗು ನಿಮ್ಮ ಮಗನಿಗಿದ್ರೆ ಅದು ಮೊಮ್ಮಗನಿಗೆ ಬರಬೇಕಂತಿಲ್ಲ ಅಂತ, ಹಾಗೇನಿಲ್ಲ.